ಕಾಂತ, ಪ್ರಿಯ, ನಿನಗೆ ಕರ ಮುಗಿದು ಶಿರಭಾಗಿ ಬೇಡಿಕೊಳ್ಳುವೆನು.
ಕಾಂತೆ, ಪ್ರಿಯಳೇ, ನೀನು ಎಷ್ಟು ಬೇಡಿಕೊಂಡರೂ ನಾನು ಬಿಡುವುದಿಲ್ಲ ಸುಂದರಿ.
ಸುಮ್ಮನೆ ನಿನ್ನ ಪಂಥವನ್ನು ಬಿಟ್ಟು ನಮ್ಮ ಹರ ಮಂದಿರಕ್ಕೆ ಹೋಗಿ ನಡಿ ಕಾಂತ ಗುಣವಂತ.
ಏನೇ ಸುಂದರಿ, ಸಾಕು ಮಾಡು ನೀನು ಹೇಳುವ ಬರೀ ಮಳುರಿಯ ಆ ವಿಷ್ಣುನ ಕೂಡ ವಿರಸ ತರವಲ್ಲ ಒಂದು ಪರಿ ಪರಿಯಿಂದ ಹೇಳುತ್ತಿರುವೆಯಲ್ಲ. ಏ ಸುಂದರಿ, ಆ ಭ್ರಷ್ಟನು ನಮ್ಮ ರಾಕ್ಷಸ ಕುಲಕ್ಕ ವೈರಿ ಆಗಿರುವನಲ್ಲ, ಅಂತ ವೈರಿನ ಜಯಿಸುವುದು ಸೂರನಾದವನಿಗೆ ಧರ್ಮವಾಗಿರುವುದಿಲ್ಲ.
ಸುಂದರ,
ಏ ಸುಂದರಿ, ಇದರಲ್ಲಿ ನೀನು ನೀತಿ ಕೋಯಿದಳಾಗಿ ನನಗೆ ಶಾಂತಿ ಹೇಳುವುದಕ್ಕೆ ಬಂದಿರುವೆಲ್ಲ, ನಿನ್ನ ಮಾತು ಕೇಳಕ್ಕೆ ನಾನೇನು ರಣೆ ಹೇಳಿವಿನಲ್ಲ. ಏ ಸುಂದರಿ, ಬಳುರಿಯ ನಮ್ಮ ವಂಶದೊಬ್ಬೊಬ್ಬರಿಗೆ ಒಂದೊಂದು ರೀತಿಯ ಮೋಸ ಕೃತ್ಯದಿಂದ ಮರಣ ಒದಗಿಸಿ ಸಾಗರದೋಳು ಉದ್ಭವಿಸಿದ ಲಕ್ಷ್ಮಿಯನ್ನು ಎಳೆತರುವುದಕ್ಕಾಗಿ ವೈಕುಂಠಕ್ಕೆ ಎಂದಿಗೆ ಬಿಡುವುದಿಲ್ಲ ಕಾಂತೆ.
ಸುಂದರ,
ಸುಮ್ಮನೆ ಈ ಮಂದಿರ ಬಿಟ್ಟು ನಿನ್ನ ಅರಮಂದಿರಕ್ಕೆ ನಡೆಯಲೇ ಜಾತೆ ಜಾತೆ.
ಸುಂದರ, ಪ್ರಿಯ, ಮಾತು ಮಾತಿಗೆ ಅರಮಂದಿರಕ್ಕೆ ಹೋಗಿ ಎನ್ನುವ ಮಾತನ್ನು ತ್ಯಜಿಸು.
ಸುಂದರಿ, ಪ್ರಿಯಳೇ, ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಸುಂದರಿ.
ಬಿಡುವುದಿಲ್ಲವೇ?
ಕಾಂತೆ, ಪ್ರಿಯಳೇ, ಚೆನ್ನಾಗಿ ಹೇಳು.
ಪ್ರಿಯ, ಹೇಳುವನು ಕೇಳು. ಕಾಂತ, ಹೇಳುವನು ಕೇಳು,
ಏ ಸುಂದರಿ, ಚೆನ್ನಾಗಿ ಹೇಳು.
ಹೇಳುವನು ಕೇಳು. ಒಲವಿನ ಚೆಲುವ ತಣಿಸುವ ಮನವ ಬಾಬಾರ ನೇ ಬಾರ ಬಾಬಾರ ನೇ ಬಾರ, ಬಿಡೇನೋ ನಿನ್ನ ಬಿಡೇನೋ ಚಿನ್ನ ಎನ್ನ ಎಂದೆಂದೆಯ, ಬಿಡೇನೋ ಎಂದೆಂದೆಯ. ಸಂಗರಕ್ಕೆಂದು ಹೋಗದಿರಂತ ಕರ ಮುಗಿದ ಬೇಡವೆ ನಾನ, ಸಮರದ ದಾಸೆ ಮರೆ ಮಾಡೆ ಮನದಲ್ಲೇನೆ ತಿಳಿದು ನೋಡು, ಮನದಲ್ಲೇನೆ ತಿಳಿದು ನೋಡು. ಪ್ರಿಯ, ಒಲವಿನ ಚೆಲುವ ತಣಿಸುವ ಮನವ ಬಾಬಾರ ನೇ ಬಾರ ಆ ಬಾರ ನೇ ಬಾರ ಮೈ ಬಾರ ನೇ ಬಾರ.
ಪ್ರಿಯಳೇ,
ಪ್ರಾಣೇಶ್ವರ,
ಆ ಹೇ ಪ್ರಾಣೇಶ್ವರಿ,
ನಾನು ಎಷ್ಟು ವಿಧದಿಂದ ಹೇಳಿದರೂ ಒಂದೇ ಹಠವನ್ನು ಹಿಡಿಯುವುದು ತರವಲ್ಲ.
ಯಾವ್ದು ಯಾತಕ್ಕೆ ತರವಲ್ಲ ಸುಂದರಿ?
ಕುಡಿ. ಆದರೆ ಇನ್ನೊಂದು ಸಾರಿ ಕೇಳಿಕೊಳ್ಳುವೆನು, ವಿಷ್ಣುನ ಕೊಡ ಪಂಥವು ನಿನಗೆ ಸರಿಯಲ್ಲ. ಸುಮ್ಮನೆ ನಮ್ಮ ಹೊರ ಮಂದಿರಕ್ಕೆ ಹೋಗಿ ನಡಿಕಾಂತ ಗುಣವಂತ.
ಆಯ್ತು ಮಾತು. ಇಲ್ಲ ಇಲ್ಲ ಮಾತು, ಇಲ್ಲ ಇಲ್ಲ ಆದ್ರು ಮಾತು, ಆದ್ರು ಮಾತು.
ಕಾಂತ, ಹಾಗಾದರೆ ನಿನಗೆ ಜಯದಾರ್ಥನ ಮಾಡುವನು, ಈ ಪೀಠವನ್ನು ಅಲಂಕರಿಸು.
ನಿನ್ನ ಇಷ್ಟದಂತಾಗಲೇ ಸುಂದರಿ.
ಆಗಲೇ ಕಾಂತ ನಿನಗೆ ಹೋಗೋದೊರಕೆ ಬೇಗನೆ, ಹೋಗೋದೊರಕೆ ಬೇಗ.
ಪ್ರಸದನ ಪ್ರಸದನ
ಸುಂದರ ಜಯವ ಬಂತ ಜವನ ಆ ಜಯದಾರತೆ ಬೆಳಗ ಬೆಳಗ ಮುತ್ತನಾರತೆ ಅಟ್ಟ.
ಏನಂತೆ ಮುಂಜಾನೆ ಫೋನ್ ಪೇ ಮಾಡ್ತಾನಂತೆ,
ಕಾಂತ,
ಏನು ಗದ್ದೆ ಹಚ್ಚಿದ ಮೇಲೆ ಕೊಡ್ತಾನಂತೆ? ನೀರು ಬಂದೇಳಮ್ಮ, ಗದ್ದೆ ಹಚ್ಚಿದ ಮೇಲೆ ಕೊಡ್ತಾನ?
ಅಯ್ಯ,
ಸುಂದರಿ, ಇವನು ಸುಂದರಿ.
ಬೆಳಿಗ್ಗೆ ಕೊಡುವೆಯಾ? ಹಾಗಾದರೆ ನಿನ್ನ ಇಷ್ಟದಂತೆ ಜಯದಾರ್ಥನ ಮಾಡುವನು. ಜಾಗ್ರತೆಯಿಂದ ಹೋಗಿ ಬಾ ಕಾಂತ, ನೇನೇ ಬಲವಂತ.
ಆಯ್ತು ಸುಂದರಿ.
ಐಶ್ವರ್ಯ ಮಸ್ತು ಮೇಲ ಕೇಳು ರಾಣಿ, ಅನ್ನ ಒಲವಿನ ಚಿಂತಾಮಣಿ.
ಕಾಂತ, ನೀನು ಹೋಗುವ ಪಯಣವೆಲ್ಲಿಗೆ?
ಕಾಂತೆ, ನಾ ಹೋಗುವ ಪಯಣದ ಚಿಂತೆ ನಿನಗೇ ತಕ್ಕೆ ಕಾಂತೆ.
ನಿನ್ನ ಸತಿ ನಾನಲ್ಲವೇ?
ಇಲ್ಲವೆಂದವರು ಯಾರು ಸುಂದರಿ?
ಎನ್ನ ಮುಂದೆ ತಿಳಿಸಬೇಕಲ್ಲವೇ ಕಾಂತ?
ಸತಿಯಳ ಮುಂದೆ ಯಾವುದೇ ಕಾರಣಕ್ಕೂ ತಿಳಿಸುವುದಿಲ್ಲ ಸುಂದರಿ.
ಮತ್ತೆ ಯಾರ ಮುಂದೆ ತಿಳಿಸುವೆ?
ಸತಿಯಳ ಮುಂದೆ ತಿಳಿಸಿದ ಕಾರ್ಯ ಜಯವಾಗುವುದಿಲ್ಲ ಸುಂದರಿ.
ಹೌದೇ ಕಾಂತ?
ಹೌದು ಸುಂದರಿ. ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಹೇಳುವೆನ ಕೇಳು. ಭೂಲೋಕದ ಮಹಾವೀರ, ಭಾರತದ ದುರಧೀರ, ಸುಂದರ ಪ್ರಿಯಕರ, ತಿಳಿಸೋ ಪಯಣದ ವಿವರ.
ಯಾರೊಳು ನಿನ್ನಯ ಪಂಥ ತಿಳಿಸೋ ಎನಗೆ ಪ್ರಿಯಕಾಂತ. ಯಾರೊಳು ನಿನ್ನಯ ಪಂಥ ತಿಳಿಸೋ ಎನಗೆ ಪ್ರಿಯಕಾಂತ. ನಿನ್ನಯ ಪ್ರಿಯ ರಾಣಿಯ ಸಂಶಯ ಪರಿಹರಿಸಯ ಎನ್ನಯ ಬಾಳಿನ ಇನಿಯ. ಪ್ರಾಣೇಶ್ವರ, ಹೃದಯೇಶ್ವರ, ಕಾಂತ, ರತ್ನ ಖಚಿತವಾದ ರಥಕ್ಕೆ ಮುತ್ತಿನ ಕಳಸವನ್ನಿಟ್ಟು ಸುಂದರವಾದ ಅಶ್ವಗಳನ್ನು ಬಂಧಿಸಿ ಸತಿಯಾದ ಎನಗೆ ಯಾವ ವಿಚಾರವನ್ನು ತಿಳಿಸದೆ ಧನುರ್ಧಾರಿಯಾಗಿ ನೀನು ಹೋಗುವ ಪಯಣವೆಲ್ಲಿಗೆ ರನ್ನ ಬುದ್ಧಿ ಸಂಪನ್ನ.
ಪ್ರಾಣೇಶ್ವರಿ, ಹೃದಯೇಶ್ವರಿ, ಕಾಂತೆ, ಆ ಹೇ ಸುಂದರಿ, ನಕ್ಷತ್ರದೋಳೀಟಾದ ನಕ್ಷತ್ರದಂತೊಳೆಯುವ ನಾರಿ, ಸುಮ್ಮನೆ ಹರಮಂದಿರದಲ್ಲಿರುವುದು ಬಿಟ್ಟು ಇಲ್ಲಿಗೆ ತಕ್ಕೆ ಬಂದಿರುವೆ. ಏ ಸುಂದರಿ, ನಾ ಹೋಗುವ ಕಾರ್ಯದ ಬಗ್ಗೆ ಕೇಳಬೇಡವೆಂದು ಹೇಳಿರುವೆ. ಅದು ಹೇತಕ್ಕೆಂದರೆ ಈ ಭೂವಲಯದೋಳು ಯಾವ ಪುರುಷನು ತಾಪೋಗುವ ಕಾರ್ಯದ ಬಗ್ಗೆ ಸ್ತ್ರೀಯರ ಮುಂದೆ ಹೇಳಕೂಡದು ತಿಳಿಯಿತೆ ರಾಣಿ ಕಲಿಕೀರವೇಣಿ. ಹೌದು ಸುಂದರಿ. ಕಾಂತೆ,
ನೀನು ಹೋಗುವ ಸಂಗತಿಯನ್ನು ಕೇಳಬೇಡ ಎಂದು ಹೇಳಿದೆಯಾ?
ಹೌದು ಕಾಂತೆ.
ಇದು ಸರಿಯಲ್ಲ.
ಯಾತಕ್ಕೆ ಸರಿಯಲ್ಲ?
ನಾನು ನಿನ್ನ ಕೈ ಹಿಡಿದಿರುವ ಸಹ ಧರ್ಮಿಣಿ ಅಲ್ಲವೇ?
ಇಲ್ಲವೆಂದವರು ಯಾರು ಸುಂದರಿ?
ಆದ ಕಾರಣ ತಿಳಿಸಬೇಕಲ್ಲವೇ?
ಅಷ್ಟು ಮಾತ್ರಕ್ಕೂ ತಿಳಿಸುವುದಿಲ್ಲ ಸುಂದರಿ.
ಹೇಳಲೇ?
ಪ್ರಿಯಳೇ, ಅದೇನು ಚೆನ್ನಾಗಿ ಹೇಳು.
ಹೇಳುವಿನ ಕೇಳು. ಕೈ ಹಿಡಿದ ಸಹಧರ್ಮಿಣಿ ಸುಖ ದುಃಖದ ಸಮಭಾಗಿನಿ.
ಕೈ ಹಿಡಿದ ಸಹಧರ್ಮಿಣಿ, ಸುಖ ದುಃಖದ ಸಮಭಾಗಿನಿ, ನಿನ್ನಯ ಪ್ರಿಯರಾಣಿಯ ಸಂಶಯ ಪರಿಹರಿಸಯ, ಎನ್ನಯ ಬಾಳಿನ ಇನಿಯ. ಲ ಲ ಲ ಲ ಲ ಲ ಲ ಲ. ಪ್ರಾಣೇಶ್ವರ, ಹೃದಯೇಶ್ವರ, ಸತಿಪತಿಗಳೆಂದರೆ ದೇಹ ಎರಡಾದರೂ ಜೀವ ಒಂದೇ ಎಂಬ ಭಾವನೆ ಇರಬೇಕಲ್ಲವೇ?
ಪ್ರಾಣೇಶ್ವರಿ, ಹೃದಯೇಶ್ವರಿ, ಈ ಮಾತು ನಾನು ಎಂದಿಗೂ ಸುಳ್ಳೆಂದು ಹೇಳುವುದಿಲ್ಲ ಸುಂದರಿ.
ಕಾಂತ, ಪ್ರಿಯ, ನಿನ್ನ ದೇಹಕ್ಕೆ ಅರ್ಧ ಬಾಧ್ಯಳು ನಾನಲ್ಲವೇ?
ಕಾಂತೆ, ಪ್ರಿಯಳೇ, ಇಲ್ಲವೆಂದು ಯಾವುದೇ ಕಾರಣಕ್ಕೂ ಕೇಳುವುದಿಲ್ಲ ಸುಂದರಿ.
ಕಾರಣ ಹೇಳುವುದಿಲ್ಲ, ಆದರೆ ನೀನು ಹೋಗುವ ಕಾರ್ಯವನ್ನು ಎನ್ನ ಮುಂದೆ ತಿಳಿಸು ಪ್ರಿಯ, ಮುಗಿವಿನ ನಿನಗೆ ಕೈಯ.
ಹೇಳು. ಆ ಹೇ ಪುಲ್ಲಾಲೋಚನೆ, ಏಳುವೆನು ಕೇಳು ನಾ ಹೋಗುವ ಕಾರ್ಯದ ಬಗ್ಗೆ ಬೇಗನೆ. ಬಳುರೇ ನಮ್ಮ ಕುಲವೈರಿಯಾದ ವಿಷ್ಣುವೆಂಬ ಹೆಂಬೇಡಿಯು ನಮ್ಮನ್ನು ಬಿಡುನುಡಿಗಳಿಂದ ಬೈದಿರುವನಂತೆ.
ಹೌದೇ
ಹೇ ಕಾಂತೆ, ಆದ ಕಾರಣ ಆ ಮೂಡ ನಮ್ ಕಾಲ್ ಪಿಡಿದು ಈ ಕ್ಷಣವೇ ವೈಕುಂಠಕ್ಕೆ ಹೋಗಿ ಆ ಮೂಡ ನಮ್ ಕಾಲ್ ಪಿಡಿದು ಗರ ಗರನೆ ತಿರುವೆ ಹಾಸು ಬಂಡೆಗಲ್ಲಿಗೆ ತಲೆ ತಟ್ಟಿಸಿ.
ಕಾಂತ? ಆಹಾ ಸುಂದರ
ಏ ಸುಂದರಿ, ಅವನ ಪ್ರಾಣವಂ ಹೆಮಪುರಕ್ಕೆ ಕಳುಹಿಸಿ ಅವನ ಸತಿಯ ಮಾಂಗಲ್ಯವಂ ಹರಿಸಿ ಬರಲು ಹೊರಟಿರುವೆನು ನಾರಿ. ಇಡೀ ಹರಮಂದಿರಕ್ಕೆ ದಾರಿ.
ಪ್ರಿಯ, ವೈಕುಂಠಕ್ಕೆ ಹೋಗುವೆಯಾ?
ಪ್ರಿಯಳೇ, ಹೌದು ಸುಂದರಿ,
ವಿಷ್ಣುವನನ್ನು ಯಮಲೋಕಕ್ಕೆ ಕಳಿಸುವೆಯಾ?
ಹೌದು ಸುಂದರಿ, ನನ್ನಿಂದ ಆಗುತ್ತೆ ಸುಂದರಿ.
ನಿನ್ನಿಂದ ಆಗುವುದೇ? ಆಗಲಾರದು.
ಯಾ ಯಾವುದು ಯಾವ ಕಾರಣಕ್ಕೆ ಆಗಲಾರದು ಸುಂದರಿ?
ಅವರು ದೇವತರು.
ನಾವು ರಾಕ್ಷಸರು, ಅದೇನು ಚೆನ್ನಾಗಿ ಹೇಳು.
ಹೇಳುವೆನು ಕೇಳು. ಓ ನಲ್ಲನೆ ಸವಿ ಮಾತೊಂದ ನುಡಿವೆನಾ, ನಾನೇಳುವ ಮಾತನ್ನು ಕೇಳು ಇನಿಯನೇ.
ಪ್ರಿಯಳೇ, ಎಷ್ಟು ಮಾತಕ್ಕೂ ಕೇಳುವುದಿಲ್ಲ ಸುಂದರಿ, ಕೇಳುವುದಿಲ್ಲ ಸುಂದರಿ, ಕೇಳುವುದಿಲ್ಲ.
ಲಲ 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 ಲಲ, ಓ ನಲ್ಲನೆ ಸವಿ ಮಾತೊಂದ ನುಡಿವೆನಾ, ನಾನೇಳುವ ಮಾತನ್ನು ಕೇಳು ಇನಿಯನೇ. ಪ್ರಾಣೇಶ್ವರ, ಸತಿಯಾದ ಎನ್ನ ಮಾತನ್ನೇ ಧಿಕ್ಕಾರ ಮಾಡಿ ಹೋಗುವೆಯಾ?
ಧಿಕ್ಕಾರ ಮಾಡುವೆನು ಸುಂದರಿ.
ಇದು ಸರಿಯಲ್ಲ.
ಯಾತಕ್ಕೆ ಸರಿಯಲ್ಲ?
ಯಾತಕ್ಕೆಂದು ಕೇಳಿದೆಯಾ?
ಹೌದು ಸುಂದರಿ.
ಸತಿಯ ಮಾತು ಮೀರಿ ನೀನು ದೂರಕ್ಕೆ ಇಂದು ಹೋಗುವರೇನು? ಸತಿಯ ಮಾತು ಮೀರಿ ನೀನು ದೂರಕ್ಕೆ ಇಂದು ಹೋಗುವರೇನು? ಬೇಡವೆಂದು ಬೇಡುವೆ ನಿನ್ನಲೀನ, ಕರ ಮುಗಿಯುವೆನ ಸಿರಬಾಗುವೆನ, ಕರ ಮುಗಿಯುವೆನ ಸಿರಬಾಗುವೆನ, ಕೇಳೆನ್ನ ಮಾತನ. ಲಲ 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 ಲಲ, ಓ ನಲ್ಲನೆ ಸವಿ ಮಾತೊಂದ ನುಡಿವೆನ, ನಾನೇಳುವ ಮಾತನು ಕೇಳು ಇನಿಯನೇ. ಪ್ರಾಣೇಶ್ವರ, ಹೃದಯೇಶ್ವರ,
ಪ್ರಾಣೇಶ್ವರಿ, ಹೃದಯೇಶ್ವರಿ,
ಬ್ರಹ್ಮಾಂಡ ನಾಯಕನು ಭಕ್ತ ವತ್ಸಲನೆಂದು ಹೆಸರು ಪಡೆದಂತ ಮಹಾಮಹಿಮವಂತನು ಆ ವಿಷ್ಣು ಅಲ್ಲವೇ?
ರಾಕ್ಷಸರಲ್ಲಿ ಧೀರರಾದ ಧೀರರು ನಾವಲ್ಲವೇ?
ಕಾಂತ, ನೀನು ಎಂಥ ಧೀರನಾಗಿದ್ದರೂ ಸಹ ವಿಷ್ಣುವನನ್ನು ಜಯಿಸಲಾರೆ ಪ್ರಾಣೇಶ.
ಕಾಂತೆ,
ಬಿಟ್ಟು ಬಿಡು ನಿನ್ನ ಮನದ ಆವೇಶ.
ಆ ಏ ಸುಂದರಿ, ಏನಿದು ನಿನ್ನ ಮಾತಿನ ವೈಖರಿ? ಬಹಳುರ್ಯ ಮುಕ್ಕೋಟಿ ದೇವತೆಗಳು ಅಡ್ಡ ಬಂದರ ಕ್ಷಣ ಮಾತ್ರದೋ ಅವರಂ ಸದೆ ಬಡಿದು ಬಿಡುವೆ. ಆ ಭ್ರಷ್ಟ ವಿಷ್ಣುವಿನ ಮದವನ್ನು ಅಡಗಿಸಿ ಬಿಡುವೆ. ಎಲೇ ಸುಂದರಿ, ಬಾಪು ಬಾಪುರ ಎನ್ನಂತ ಕಲಿವಿಕ್ರಮನ ಮುಂದೆ ಆ ಕುಳರ ಭಯವನ್ನು ಹೇಳುವೆ ನಾರಿ, ನುಡಿಯದಿರಿ ಇನ್ನೊಂದು ಸಾರಿ. ರೂಪವತಿ ಯೋಳ ಅತಿ ರೂಪವತಿಯಾದ ಲಕ್ಷ್ಮಿಯನ್ನು ಎಳೆತಂದು ನಮ್ಮ ಅಗ್ರಜನಿಗೆ ಒಪ್ಪಿಸುವೆ.
ಆಹಾ,
ಇಂದಿಗೆ ಆ ನೀಲಮೇಘ ಶ್ಯಾಮರೆಂಬ ಸಂರಕ್ಷಕನ ಹೆಸರು ಮಳಿಸುವೆ. ತಿಳಿಯಿತೆ ಸುದತಿ, ನಿನಗೆ ತಕ್ಕೆ ಬೇಕು ಇದರ ಸಂಗತಿ.
ಪ್ರಾಣಪತಿ, ನನಗೇತಕ್ಕೆ ಬೇಕು ಇದರ ಸಂಗತಿ ಎಂದೆಯಾ?
ಪ್ರಾಣಕಾಂತೆ. ಹೌದು ಸುಂದರಿ.
ನೀನು ನನ್ನ ಪತಿಯಲ್ಲವೇ? ಮತ್ತೆ ನಿನ್ನ ಸಂಗತಿ ನನಗಲ್ಲದ ಇನ್ಯಾರಿಗೆ ಬೇಕಾಗಿರುವುದು?
ಪತಿಯಾದರೆ ಪತಿ ಸತಿ ಸತಿಯಾದರೆ ಪತಿ ಹೋಗುವ ದಾರಿಗೆ ಅಡ್ಡವಾಗಬಾರದು ಸುಂದರಿ.
ಎಂದ ಮಾತು ಕೇಳುವುದಿಲ್ಲವೇ?
ಎಷ್ಟು ಮಾತ್ರಕ್ಕೂ ಕೇಳುದಿಲ್ಲ ಸುಂದರಿ.
ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಎನ್ನ ಮಾತು ಕೇಳು ಪ್ರೇಮದ ಪತಿಯೇ, ಹಠದಿಂದ ಸಂಗರಕ್ಕೆ ಹೋಗದು ಸರಿಯೇ. ಎನ್ನ ಮಾತು ಕೇಳು ಪ್ರೇಮದ ಪತಿಯೇ, ಹಠದಿಂದ ಸಂಗರಕ್ಕೆ ಹೋಗದು ಸರಿಯೇ. ಸೇಡಿನಿಂದ ಕೇಳು ಬರುತ್ತಿರುವುದು ತಿಳಿದು ನೋಡು, ಸೇಡಿನಿಂದ ಕೇಳು ಬರುತ್ತಿರುವುದು ತಿಳಿದು ನೋಡು. ಪ್ರಾಣಪತಿ ಬೇಡಿಕೊಂಬೆ ಯೋಚಿಸಿ ನೋಡು, ಪ್ರಾಣಪತಿ ಬೇಡಿಕೊಂಬೆ ಯೋಚಿಸಿ ನೋಡು. ಎನ್ನ ಮಾತು ಕೇಳು ಪ್ರೇಮದ ಪತಿಯೇ, ಹಠದಿಂದ ಸಂಗರಕ್ಕೆ ಹೋಗದು ಸರಿಯೇ. ಸುಂದರ ಸುಗುಣನೇ ಕೇಳು ನೀ, ಸಮರಕ್ಕೆ ಹೋಗದು ಸುಮ್ಮನೆ. ಸುಂದರ ಸುಗುಣನೇ ಕೇಳು ನೀ, ಸಮರಕ್ಕೆ ಹೋಗೋದು ಸುಮ್ಮನೆ. ಸೇಡಿನಿಂದ ಕೇಳು ಬರುತ್ತಿರುವುದು ತಿಳಿದು ನೋಡು, ಸೇಡಿನಿಂದ ಕೇಳು ಬರುತ್ತಿರುವುದು ತಿಳಿದು ನೋಡು. ಪ್ರಾಣಪತಿ ಬೇಡಿಕೊಮ್ಮೆ ಯೋಚಿಸಿ ನೋಡು, ಪ್ರಾಣಪತಿ ಬೇಡಿಕೊಮ್ಮೆ ಯೋಚಿಸಿ ನೋಡು. ಎನ್ನ ಮಾತು ಕೇಳು ಪ್ರೇಮದ ಪತಿಯೇ, ಹಠದಿಂದ ಸಂಗರಕ್ಕೆ ಹೋಗದು ಸರಿಯೇ.
ಕಾಂತ,
ಕಾಂತೆ,
ಒಂದೇ ಹಠವನ್ನು ಹಿಡಿಯಬೇಡ.
ಎಷ್ಟು ಮಾತ್ರಕ್ಕೂ ಬಿಡುವುದಿಲ್ಲ ಸುಂದರಿ.
ಕಾಂತ,
ಕಾಂತೆ,
ವಿಷ್ಣುನನ್ನು ನೀನು ಸರ್ವತಾ ಜಯಿಸಲಾರೆ ಎಂದು ತಿಳಿದುಕೋ.
ಯಾತಕ್ಕೆ ಜಯಿಸಲಾಗುವುದಿಲ್ಲ ಸುಂದರಿ?
ಕಾಂತ, ಅವನು ಎದುರಾಕಿಕೊಂಡು ಜಯಿಸಿದವರು ಯಾರು ಇಲ್ಲ ಈ ಜಗದಲ್ಲಿ.
ಕಾಂತೆ, ನಾವು ಈಗ ಅದನ್ನು ಸುಳ್ಳು ಮಾಡುತ್ತೇವೆ ಸುಂದರಿ.
ಪ್ರಾಣೇಶ್ವರ, ನೀನು ಸುಮ್ಮನೆ ಪಂಥವನ್ನು ತೊಟ್ಟು ಹೋಗಿ ಸೋತು ತೆರೆ ತಗ್ಗಿಸಿಕೊಂಡು ಹಿಂತಿರುಗಿ ಬರುವುದು ನನ್ನಿಂದ ನೋಡಲಾಗಲಾರದ ಮಾತು.
ಪ್ರಾಣೇಶ್ವರಿ,
ಆದ ಕಾರಣ ನಿನ್ನಲ್ಲಿ ಕರ ಮುಗಿದು ಸಿರಬಾಗಿ ಬೇಡಿಕೊಳ್ಳುವೆನು ಕಾಂತ, ತ್ಯಜಿಸು ನಿನ್ನ ಪಂಥ.
ಆ ಹೇ ಸುದತಿ ಅನ್ನ ಮೋಹದ ಸತಿ, ಸಾಕು ಮಾಡು ನಿನ್ನ ನೀತಿ.
ಪ್ರಾಣಪತಿ,
ನೀನಾಡುವ ನುಡಿಗಳಂ ಕೇಳಿದರೆ ಎನ್ ರುಜ್ಜಡ ಜಾತಿಯೋಳ ಹಡಗಿದ ಕೋಪವಂ ಬಡಿದೆಬ್ಬಿಸಿದಂತಾಯಿತು.
ಹೌದೇ?
ಅದು ಯಾತಕ್ಕೆಂದರೆ ಆ ಬೋಳ ಶಂಕರನು ಮಹಾಬಲವಂತನೆಂದು ನುಡಿದೆಯಲ್ಲ ನಾರಿ, ಈ ಮಾತಿಗೆ ನಗೆ ನಗೆ ಬರುತ್ತಿರುವುದಲ್ಲ.
ನಗು ಬಿಡಲ್ಲ ಪ್ರಾಣಪತಿ.
ಲೇ ಸುದತಿ, ಆ ಅಪಕರ್ಪದಿಯ ಹಂತ ಬಲವಂತನಾದರೆ ಭಸ್ಮಾಸುರನ ಬಾಧಿಗೆ ತಾಳಲಾರದೆ ಅಡವಿಯಂ ಸೇರಿದನಲ್ಲ. ಲೇ ಸುಂದರಿ,
ಕಾಂತ,
ಅಂತ ಜಟ ಜೂಟನು ಎನ್ನಂತ ಕಡು ಪರಾಕ್ರಮಿಗೆ ಸರಿಸಾಟಿಯಲ್ಲ ನೆಲೆ. ಸಾಕು ಮಾಡು ನಿನ್ನ ಜೂಟಾಟಿಕೆಯ ಸೊಲ್ಲೆ.
ಕಾಂತ, ನನ್ನ ನೀತಿ ಮಾತನ್ನು ಸಾಕು ಮಾಡು ಎಂದು ಹೇಳಿದೆಯ?
ಕಾಂತೆ, ಹೌದು ಕಾಂತೆ,
ನನ್ನ ಮಾತು ಧಿಕ್ಕಾರ ಮಾಡಿ ಹೋಗುವೆಯ?
ಹೌದು ಕಾಂತೆ.
ಕಾಂತ, ಪ್ರಿಯ
ಕಾಂತೆ, ಪ್ರೇಳೆ.
ಕಾಂತ, ನಿನ್ನ ಕೋಪವನ್ನು ಬಿಡುವುದಿಲ್ಲವೇ?
ಕಾಂತೆ, ಎಷ್ಟು ಮಾತ್ರಕ್ಕೂ ಬಿಡುವುದಿಲ್ಲ ಸುಂದರಿ,
ಬಿಸಿ ರಕ್ತವಿದೆ ಎಂದು ಹಾರಾಡಬೇಡ.
ಎಷ್ಟು ಮಾತ್ರಕ್ಕೂ ಹಾರಾಡುತ್ತೇನೆ ಸುಂದರಿ.
ಕಾಂತ, ನಿನ್ನನ್ನೇ ನಂಬಿರುವ ನನ್ನ ಗತಿ ಏನು?
ಕಾಂತೆ, ನನ್ ಅವನನ್ನು ಜಯಿಸದೆ ನಾನು ಮರಳಿ ಬರುವುದಿಲ್ಲ ಸುಂದರಿ.
ಜಯಿಸಿ ಬಂದರಂತೂ ಒಳಿತಾಯ್ತು, ಬರದೆ ಹೋದರೆ
ಎಂತ ಮಾತನ್ನು ನುಡಿಯುತ್ತಿರುವೆ ಸತಿ?
ಏಳಲೆ.
ಗಂಡನ ಸಾವನ್ನೇ ಬಯಸುತ್ತಿರುವೆಯಲ್ಲ.
ಕಾಂತ, ಪ್ರಾಣೇಶ್ವರ, ಹೃದಯೇಶ್ವರ, ಏಳುವೆನು ಕೇಳು.
ಕಾಂತೆ, ಪ್ರಾಣೇಶ್ವರಿ, ಹೃದಯೇಶ್ವರಿ, ಅದೇನು ಚೆನ್ನಾಗಿ ಹೇಳು.
ಕೋಪವೇಕೆ ತಾಪವೇಕೆ ಮನವನೊಯ್ಯುವ ಮಾತೇಕೆ, ಮನೆಗೆ ಬಂದರೆ ಏನು ತೊಂದರೆ, ಬೇಗ ಬಾ ನಂದೊರೆ ಪ್ರಿಯ, ಬೇಗ ಬಾ ನಂದೊರೆ.
ಪ್ರಿಯಾ, ಶ್ರೀಹರಿಯೊಳು ನಿನ್ನ ಪಂಥವು ಸಾಗಲಾರದೆಂದು ತಿಳಿ.
ಕಾಂತೆ, ನಮ್ಮನ್ನೆದುರಾಕಿಕೊಂಡಿದ್ದವನದೇ ತಪ್ಪು.
ಶ್ರೀಹರಿಯೊಳು ನಿನ್ನಯ ಪಂಥ ಎಂದು ಸಾಗದು ಕೇಳೋ ಕಾಂತ. ಶ್ರೀಹರಿಯೊಳು ನಿನ್ನಯ ಪಂಥ ಎಂದು ಸಾಗದು ಕೇಳೋ ಕಾಂತ. ನಂಬು ನೀ ಮಾತನ, ನಂಬು ನೀ ಮಾತನ, ಎನ್ನ ಮಾತು ಕೇಳ ನೀನು, ಹೇಳುವೆನು ನಿನಗೆ ನಾನ. ಎನ್ನ ಮಾತು ಕೇಳ ನೀನು, ಹೇಳುವೆನು ನಿನಗೆ ನಾನ. ಎನ್ನಯ ಮಾತನು ಆಲಿಸು ನೀನಿನ್ನು. ಆ ಆ ಆ ಆ ಕೋಪವೇಕೆ ತಾಪವೇಕೆ ಮನವನೊಯ್ಯುವ ಮಾತೇಕೆ, ಮನೆಗೆ ಬಂದರೆ ಏನು ತೊಂದರೆ, ಬೇಗ ಬಾ ನಂದೊರೆ ಪ್ರಿಯ, ಬೇಗ ಬಾ ನಂದೊರೆ. ಪ್ರಾಣೇಶ್ವರ, ಹೃದಯೇಶ್ವರ, ಎನ್ನ ಮನವು ನೋಯುವ ಮಾತನ್ನು ಮಾತ್ರ ನೀನು ಮಾತನಾಡಬೇಡ.
ಪ್ರಾಣೇಶ್ವರಿ, ಹೃದಯೇಶ್ವರಿ, ಯಾತಕ್ಕೆ ಮಾತನ್ನಾಡಬಾರದು?
ಶ್ರೀಹರಿಯೊಳ ನಿನ್ನ ಪಂಥವು ಎಷ್ಟು ಮಾತ್ರಕ್ಕೂ ಸಾಗಲಾರದೆಂದು ತಿಳಿದುಕೋ.
ಯಾತಕ್ಕೆ ಸಾಗುವುದಿಲ್ಲ ಸುಂದರಿ?
ಕಾಂತ, ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠನು ಆ ವಿಷ್ಣು.
ಕಾಂತೆ, ದಾನವರಲ್ಲಿ ಮಹಾಶ್ರೇಷ್ಠರು ನಾವು.
ಕಾಂತ, ಆದ್ದರಿಂದ ನಿನ್ನ ಹಠವನ್ನು ಬಿಡು, ಎನ್ನೊಂದಿಗೆ ಅರಮಂದಿರಕ್ಕೆ ಬಾ ಪ್ರಿಯ, ಮುಗಿವೆನು ನಿನಗೆ ಕೈಯ.
ಕಾಂತೆ, ಎಷ್ಟು ಮಾತ್ರಕ್ಕೂ ಬಿಡುದಿಲ್ಲ. ಆ ಹೇ ಕಾಂತೆ, ನಾನೆಷ್ಟೇ ಬಗೆಯಿಂದ ಹೇಳಿದರೂ ನಿಲ್ಲ ಬಿಡಲಿಲ್ಲ ನಿನ್ನ ಮನದ ಭ್ರಾಂತೆ.
ಕಾಂತ, ಹೌದು,
ಹಾಗಾದರೆ ಇನ್ನೊಮ್ಮೆ ಹೇಳು, ಕಿವಿಗೊಟ್ಟು ಕೇಳು ಜಾಗ್ರತೆ.
ಏನದು?
ಬಳುರ್ಯ ತ್ರಿಮೂರ್ತಿಗಳಿಂದಾಗಿ ಯಾವ ದೇವಾನು ದೇವತರ ಸೊಲ್ಲಡಗಿಸಿ ಸರ್ವ ದೇವತರ ಅಧಿಕಾರಗಳನ್ನು ನಾವೇ ಸ್ವೀಕರಿಸಿ.
ಹಾ ಸುಂದರ
ಏ ಸುಂದರಿ, ಈ ಭುವನ ಬ್ರಹ್ಮಾಂಡಕ್ಕೆ ನಮ್ಮಣ್ಣ ಶಕ್ತಿ ಸುಧನನ್ನು ಒಡೆಯನನ್ನೇ ಆಗಬೇಕೆಂದು ಮನೋ ನಿರ್ಧರಿಸಿ ಬಾಲಕರ ದೋಳ್ ವೀರ ಕಂಕಣವಂ ಧರಿಸಿ ಸಮರ ಸನ್ನದ್ಧನಾಗಿ ಹೊರಟಿರುವನು ನಾರಿ. ಎನ್ನಂ ತಡೆಯದು ಸರ್ವತಾ ನಿನ್ನಿಂದಾಗದು ನಾರಿ. ಇಡೀ ಮಂದಿರಕ್ಕೆ ದಾರಿ.
ಪ್ರಾಣೇಶ್ವರ,
ಪ್ರಾಣೇಶ್ವರಿ. ಹಾ
ನಾನು ಎಷ್ಟು ಹೇಳಿದ್ರು ಒಂದೇ ಹಠವನ್ನು ಹಿಡಿದಿರುವೆಯಲ್ಲ.
ಹೌದು ಕಾಂತೆ.
ವಿಧಿ ಲಿಖಿತವನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ.
ಹೌದು ಕಾಂತೆ.
ನಿನ್ನ ದೈವದಲ್ಲಿ ಹೇಗಿದೆಯೋ ಹಾಗೆಯೇ ಆಗಲಿ. ಆದರೂ ಎಷ್ಟೇ ಆದರೂ ನೀನು ಎನ್ನ ಪ್ರಾಣಪತಿಯಲ್ಲವೇ? ನಿನ್ನ ಶ್ರೇಯಸ್ಸನ್ನು ಬಯಸುವುದು ನನ್ನ ಧರ್ಮವಾಗಿರುವುದು. ಆದ ಕಾರಣ ನೀ ಹೋದ ಕಾರ್ಯವು ಜಯವಾಗಲೆಂದು ನಿನಗೆ ಜಯದಾರತನೆ ಎತ್ತುವೆನು. ಪೀಠವನ್ನು ಅಲಂಕರಿಸು.
ನಿನ್ನಿಷ್ಟದಂತಾಗಲಿ ಸುಂದರಿ.
ಶಕ್ತಿ ಸುಧನ ವಿಷ್ಣು ಲಕ್ಷ್ಮೀ ಆಗಿರ್ಬೇಕು.
ಕ್ಷೇಮವಾಗಲಿ ಕಾಂತ ನಿನಗೆ, ಹೋಗೋ ದೂರಕ್ಕೆ ಬೇಗನೆ, ಹೋಗೋ ದೂರಕ್ಕೆ ಬೇಗನೆ.
ಇದೇ ಗ್ರಾಮದ ಹೇಮರೆಡ್ಡಿಯವರು ಸುಮಕ್ ಅವರಿಗೆ ನೂರ ಒಂದು ರೂಪಾಯಿಯನ್ನು ಬಹುಮಾನ ಪೂರ್ವಕ.
ಏನ್ ರೆಡ್ಡಣ್ಣ?
ಕಾಂತೆ ಪ್ರಾಣೇಶ್ವರಿ,
ಪ್ರಾಣೇಶ್ವರ, ನೀ ಹೋದ ಕಾರ್ಯ ಜಯವಾಗಲೆಂದು ನಿನಗೆ ಜಯದಾರತಿನೇ ಎತ್ತಿರುವೆನು. ಕ್ಷೇಮವಾಗಿ ಹೋಗಿ ಬಾ ಜಾಣ, ನೀನೇ ನನ್ನ ಪ್ರಾಣ.
ನಾರದ
ಅಷ್ಟೇ ಆಗಲಿ ಸುಂದರಿ.
ಶಕ್ತಿ ಸುಧನ ನಾರದ ನಾರದ.